ಅಯ್ಯೋ ಅಮ್ಮ, ಅಯ್ಯೋ ದೇವ್ರೆ, ಇದೇನಿದು ಇಷ್ಟೊಂದು ಇಷ್ಟೊಂದು ಕಸ ನನ್ನ ಮೇಲೆ? ಅಯ್ಯೋ ಅಮ್ಮ, ಅಮ್ಮ, ಬೇಗ ಬಾ ಇಲ್ಲಮ್ಮ. ಅಮ್ಮ, ಅಪ್ಪ, ಅಪ್ಪ, ಬೇಗ ಬಾರಪ್ಪ ಇಲ್ಲಿ.
ಥೋಯ್, ನನ್ನ ಮಗಂಗದ್ ಏನಾಗುತ್ತೋ, ಬೆಳಿಗ್ಗೆ ಬೆಳಿಗ್ಗೆ ಹಿಂಗೆ ಹರ್ಚ್ಕೋತ ನಂಗೆ ನಾಯಿ ಹರ್ಚ್ಕೊಂಡಂಗೆ. ನೋಡ್ರಿ ನೋಡ್ರಿ, ಅವನ್ನ ಕೂಗ್ತಾ ಇರೋದು ರೂಮಿಂದ. ನಾ ಎದ್ದು ಬರೋದ್ಬಿಟ್ಟು ಈಚೆಗೆ. 9 ಗಂಟೆ ಆಗಿದೆ ಟೈಮು.
ಏನಂತ ಎತ್ತು ಕಣೆ ಅವನ್ನ. ಈ ನನ್ನ ಮಗ ಜಾಡ್ಸ್ ಒದ್ಯೋರಿಲ್ವಲ್ಲ. ಅಯ್ಯೋ ದೇವ್ರೆ, ಕಸ ನನ್ನ ರೂಮಲ್ಲಿ ಯಾರು ತಂದು ಹಾಕಿದ್ರು ಇದನ್ನ?
ಹೇ ರಾಕೇಶ, ಅದ್ ಯಾಕೆ ಅವ್ನು ಕೂಗ್ತೀಯಾ ನೀನು? 9 ಗಂಟೆ ಆದ್ರೆ ಎಮ್ಮೆ ತರ ಬಿತ್ಕೊಂಡಿದ್ಯಾ? ಸಂಸಾರಸ್ಥರು ಮಲಗೋ ಟೈಮ್ ಇದು. ಅದು ರೂಮಲ್ಲೇ ಆಗ್ಬೇಕೆಲ್ಲ ಇವನಿಗೆ. ನೋಡ್ರಿ ನೋಡ್ರಿ ಅವನ ಅವತಾರನ.
ಏನೋ ಏನೋ ಆಗಿದೆ ನಿನಗೆ? ಬರ್ತಾ ಬರ್ತಾ ಅತಿ ಆಯ್ತು ಮಗನೇ ನಿನಗೆ. ಅಮ್ಮ, ಅಮ್ಮ, ಇಲ್ಲಿ ನೋಡಮ್ಮ, ನನ್ನ ಮೇಲೆ ನೋಡಮ್ಮ ಒಂದ್ ಸ್ವಲ್ಪ.
ಏನ್ ನಿನ್ನ ಮೇಲೆ? ಮೇಲಂತೆ ಮೇಲೆ.
ಅಲ್ಲಮ್ಮ, ನನ್ನ ಮೇಲೆ ಕಸ ಏನಮ್ಮ ಹಾಕಿರೋದು?
ಕಸ ನೋಡ್ರಿ ನೋಡ್ರಿ, ಅವನ ಕಣ್ಣಿಗೆ ಅದೇನ್ ಮಂಜ್ ಕೌದೈತೋ ಏನೋ. ಕಸ ಅಂತೆ ಕಸ. ಮಂಚದ ಮೇಲೆ ಆರಾಮಾಗಿ ಮಲಗಿದಾನೆ. ನಿನ್ನೆ ತಾನೇ ಹೊಸ ಹಾಸಿಗೆ ಬಟ್ಟೆ ಹಾಸಿದೀನಿ ಇವನಿಗೆ, ಇವಾಗ ನೋಡ್ರಿ ಕಸ ಅಂತಿದ್ದಾನೆ.
ಹೇ, ಯಾಕೋ ರಾಕೇಶ್ ಹಿಂಗೆ ಏನಾರು ಮಾತಾಡ್ತೀಯ ನೀನು? ಅಯ್ಯೋ ಇಲ್ಲಪ್ಪ, ಇಲ್ಲ, ಇದೆಯಲ್ಲ ಕಸ ನನ್ನ ಮೇಲೆ. ಎಷ್ಟೊಂದು ಕಸ ತುಂಬಿದೆ ನನ್ನ ಮೇಲೆ. ಇಷ್ಟೊಂದು ಕಸ ಯಾರಪ್ಪ ಹಾಕಿದ್ದು?
ಏ ರಾಕೇಶ, ಸುಮ್ಮನೆ ಅತಿಯಾಗಿ ಆಡ್ಬೇಡ. ಅವಳು ಚಿಕ್ಕ ಮಕ್ಳ ತರ. ಯಾವ ಕಸನೂ ಇಲ್ಲ, ಏನೂ ಇಲ್ಲ. ನಿನ್ಗೆ ಎಷ್ಟು ನೀಟಾಗಿ ಹಾಸಿದೀನಿ ನಾನು ನಿನ್ನೆ, ಅಷ್ಟು ನೀಟಾಗಿದೆ. ಸುಮ್ಮನೆ ಏನೇನೋ ಬಡಬಡವಾಯಿಸ್ಬೇಡ. ನೋಡ್ರಿ ಇವನನ್ನ, ಕಸ ಅಂತೆ ಕಸ.
ಹೂನಪ್ಪ, ಕಷ್ಟಪಟ್ಟಿರೋರಿಗೆ ಗೊತ್ತು. ಹಾ, ಯಾವಾಗ ನೋಡಿದ್ರು ಆಫೀಸಿಗೆ ಬಾರೋ ಅಂತಂದ್ರೆ ಮಲೆಗೆ ಇರ್ತಾನೆ ಮನೇಲಿ. ಅಲ್ಲಿ ಹೋಗ್ತಾನೆ, ಇಲ್ಲಿ ಹೋಗ್ತಾನೆ, ಆಫೀಸಿಗೆ ಬರಲ್ಲ. ಕಷ್ಟ ಅಂತೂ ಜೀವಮಾನದಲ್ಲಿ ಪಟ್ಟೇ ಇಲ್ಲ. ಹಾ, ಎಲ್ಲಿ ಗೊತ್ತಾಗ್ಬೇಕು ನಿನಗೆ? ಹಾ, ಹೊಸ ಹಾಸಿಗೆ ಬಟ್ಟೆ ತಂದು ಕೊಟ್ಟಿದ್ದೀನಿ, ಇವಳು ಹಾಸಿದ್ದಾಳೆ. ಈಗ ನೋಡ್ರೆ ನಿನಗೆ ಕಸ ಆಗ್ಬಿಡ್ತಾ ಅದು.
ಹ್ಞೂನ್ರಿ, ನನ್ನ ಮಗಂಗೆ ಅದೇನೆ ತಿಂದು ತಿಂದು ಹೆಚ್ಚಾಗಿದೆ. ಕಟ್ಕೊಂಡಿರೋ ಹೆಂಡತಿ ಹತ್ರ ನೆಟ್ಟಗೆ ಸಂಸಾರ ಮಾಡೋ ಅಂತ ಅಂದ್ರೆ ಇವನಿಗೆ ಹೊಸ ಹೊಸದೇ ಎಲ್ಲ ಬೇಕು. ಅದರಲ್ಲೂ ಕಸ ಬೇರೆ ಹುಡುಕ್ತಾನೆ ಇವನು.
ಅಯ್ಯೋ ಇಲ್ಲಮ್ಮ, ಇಲ್ಲೇ ನನ್ನ ಮೇಲೆ ಇವಾಗ ಕಸ ಇತ್ತು ಕಣಮ್ಮ.
ಇತ್ತು ಎಲ್ಲ ನೀನ್ ಭ್ರಮೆ. ಅದು ಇದು ಹಾಳ ಮೂಳ ಮೊಬೈಲಲ್ಲಿ ನೋಡ್ಬಿಡಿ ಚೆನ್ನಾಗಿ, ಆಮೇಲೆ ಅದನ್ನೇ ಮೈ ಮೇಲೆ ಎಳ್ಕೊಂಬಿಡು. ಇಂಥ ಕೆಲಸ ಮಾಡೋದಕ್ಕೆ ಏನು ಅನ್ಸಲ್ವೇನೋ? ಹಾ, ಶಾಂತನ ಜೊತೆ ಒಂದ್ ಎರಡು ಮಾತಾಡೋ ಪ್ರೀತಿಯಿಂದ ಅಂತಂದ್ರೆ ಆಗಲ್ಲ. ತಗೊಂಡು ಊರು ಬಿಟ್ಬಿಟ್ಟು ಬರ್ತೆ, ಕರ್ಕೊಂಡ್ ಬರಲ್ಲ, ಅವ್ರ ಮನೆಗೂ ಹೋಗಲ್ಲ. ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ ತಂದೆ ತಾಯಿ? ಹಾ, ಹೇಗೆ ನಿಭಾಯಿಸಿರ್ಬೇಕೇನು ಪಾಪ ಅವಳು. ಪಾಪ ಅವ್ರ ತಂದೆ ತಾಯಿ ಎಷ್ಟು ಬೇಜಾರು ಮಾಡ್ಕೊಂಡ್ರು ಗೊತ್ತಾ, ನಿನ್ ಮನೆ ಒಳಗಡೆ ಹೋಗಿಲ್ಲ ಅಂತ. ನಾನು ಏನೋ ಒಂದು ಸುಳ್ಳು ಹೇಳಿದ್ದೀನಿ, ಅವ್ನಿಗೆ ಅರ್ಜೆಂಟ್ ಕೆಲಸ ಇತ್ತು ಅದಕ್ಕೆ ಬಾರಪ್ಪ ಅಂತ ನಾನೇ ಹೇಳಿದ್ದೆ ಅಂತ, ನಿನ್ ಬಗ್ಗೆ ತಪ್ಪು ತಿಳ್ಕೊತಾರೆ ಅಂತ. ಶಾಂತನು ಹಂಗೆ ನಿಭಾಯಿಸಿದಾಳೆ ಪಾಪ, ಏನು ಬಿಟ್ಕೊಟ್ಟಿಲ್ಲ ಅವಳು. ನೀನು ಇದೆಯಲ್ಲ ನೀನು.
ಇವಾಗ ಯಾಕದೆಲ್ಲ?
ಯಾಕದೆಲ್ಲ ಅಂತಂದ್ರೆ ಏನೋ ರಾಕೇಶ ಹಿಂಗ್ ಮಾತಾಡ್ತೀಯಾ? ನಾನು ಅವತ್ತೇ ಹೇಳಿದ್ನಲ್ಲೋ, ನಿಮ್ಮಿಬ್ರ ಮಧ್ಯೆ ಏನ್ ಸಮಸ್ಯೆ ಏನೂ ಇಲ್ಲ, ಆರಾಮಾಗಿರಿ ಅಂತ. ಅಂದ್ರೆ ಅರ್ಥನೇ ಮಾಡ್ಕೊಳ್ಳಲ್ವಲ್ಲೋ ನೀನು. ಹಾ, ಇವಾಗ ಏನ್ ಮಾಡ್ಬೇಕಂತ ಇದ್ಯಾ ಹುಡುಗಿನ, ಅದನ್ನಾದ್ರ ಹೇಳು.
ಹೂನೋ, ಏನ್ ಮಾಡ್ಬೇಕಂತ ಇದ್ಯಾ? ಆಗಿದ್ದೆಲ್ಲ ಆಗೋಗಿದೆ. ಆ ಹುಡ್ಗಿನ ಊರಿಗೆ ಕಳ್ಸಕ್ಕಾಗಲ್ಲಪ್ಪ.
ಪಾಪ ಹಳ್ಳಿ ಜನ ಏನೇನೋ ಆಸೆ ಇಟ್ಕೊಂಡಿರ್ತಾರೆ ಕಣೋ ಆ ಹುಡುಗಿ ಬಗ್ಗೆ. ಒಬ್ಳೆ ಮಗಳು ಬೇರೆ. ನಾವಂತೂ ನಮ್ಮ ಸೊಸೆ ಅಂತ ಒಪ್ಕೊಂಡಿದ್ದೀನಪ್ಪ. ಇನ್ನು ನೀನು ಒಪ್ಕೋಬೇಕು, ಮನ್ಸು ಬದಲಾಯಿಸು, ಒಳ್ಳೆಯವನಾಗು. ಏನಪ್ಪ ಒಳ್ಳೇದಾಗೋದು? ಏನು ಒಳ್ಳೆಯವನಾಗ್ಬೇಕು ನಾನು? ನನಗೆ ಇಷ್ಟ ಇದ್ರೆ ಮದುವೆ ಮಾಡಿದ್ ನೀವು. ನನಗೆ ಇಷ್ಟನೇ ಇರಲಿಲ್ಲ ಅವಳು ಕಂಡ್ರೆ, ಈಗಲೂ ಇಷ್ಟ ಇಲ್ಲ ನನಗೆ. ಬಲವಂತವಾಗಿ ಸಂಸಾರ ಮಾಡೋಕ್ಕಾಗುತ್ತೇನಪ್ಪ?
ಅಪ್ಪ ತಂದೆ, ಬಲವಂತ ಸಂಸಾರ ಮಾಡು ಅಂತ ಹೇಳ್ತಾ ಇಲ್ಲ. ಅವಳು ಒಳ್ಳೆ ಗುಣನ ನೋಡು ಸ್ವಲ್ಪ. ಭೂತ್ ಕನ್ನಡಿ ಇಟ್ಕೊಂಡು ಹುಡುಕಿದ್ರೇನು ಅಂತ ಒಳ್ಳೆ ಹುಡುಗಿ ಸಿಗಲ್ಲ ನಿನಗೆ. ಹಾ ಹೇಳು, ಜೀವಮಾನದಲ್ಲಿ ಏನು ಉದ್ಧಾರ ಆಗೋ ಕೆಲಸ ಮಾಡಿದ್ಯಾ? ಹಾ, ಓದ್ಲು ಇಲ್ಲ ಸರಿಯಾಗಿ. ಆಫೀಸಿಗೆ ಬರೋ ಅಂತಂದ್ರೆ ಅದು ಆಗಲ್ಲ ನಿನ್ನ ಕೈಲಿ. ಹೋಗ್ಲಿ ಅಪ್ಪಂಗೆ ಸಹಾಯ ಮಾಡೋ ಅಂದ್ರೆ ಅದು ಆಗಲ್ಲ. ಹೋಗ್ಲಿ ನನಗಾರ ಸಹಾಯ ಮಾಡೋ ಅಂದ್ರೆ ಅದು ಆಗಲ್ಲ. ಹೋಗ್ಲಿ ಹಾಳಾಗ್ ಹೋಗ್ಲಿ ಮನೇಲಿ ಇದ್ದು ಸಾಯೋ ಅಂತಂದ್ರೆ ಅದು ಆಗಲ್ಲ. ಅಲ್ಲಿ ಇಲ್ಲಿ ಹೋಗಿ ತಿರ್ಗಾಡ್ಕೊಂಡ್ ಬರ್ತೀಯ. ಎಲ್ಲ ಹಾಳಾಗೊಟ್ಟೋಗ್ಲಿ. ಮದುವೆ ಮಾಡಿದೀವಿ, ನೆಟ್ಟಿಗೆ ಸಂಸಾರ ಮಾಡೋ ಹೆಂಡತಿ ಜೊತೆ ಖುಷಿಯಾಗಿರೋ ಅಂತಂದ್ರೆ ಅದೊಂದು ಆಗದೇ ಇಲ್ಲ ಅಂತ ಹಠ ಮಾಡ್ತೀಯ. ಇನ್ನೇನೋ ಆಗುತ್ತೆ ನಿನ್ನ ಕೈಲಿ?
ನೋಡು ರಾಕೇಶ, ನಿನ್ನ ಬಗ್ಗೆ ಕೆಟ್ಟ ಕೆಟ್ಟ ಒಪಿನಿಯನ್ ಇದೆ. ನನಗೂ ಕೆಲವು ವ್ಯಕ್ತಿಗಳು ಹೇಳಿದ್ರು ನಿಮ್ಮ ಮಗ ಅಡ್ಡದಾರಿ ಹಿಡಿತಾ ಇದ್ದಾನೆ ಅಂತ. ನಾನು ಅಂದರೂ ನಿನ್ನನ್ನು ಇಷ್ಟು ದಿನ ಕೇಳಲಿಲ್ಲ ಅದನ್ನು. ಅದಕ್ಕೆ ನಿನ್ಗೊಂದು ಮದುವೆ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ಮದುವೆ ಆದ್ಮೇಲೆ ಸರಿ ಹೋಗ್ತಾನೇನೋ ಅಂತ ಅಂದ್ಕೊಂಡ್ರೆ ಈಗಲೂ ಅದೇ ಹಣೆ ಬರ ನಿಂದು. ಇದೆಲ್ಲ ಸರಿ ಹೋಗಲ್ಲ ರಾಕೇಶ. ನಮ್ಮ ಮನೆತನ ಏನು, ನಮ್ಮ ಸ್ಟೇಟಸ್ ಏನು, ಅದಕ್ಕೆ ಧಕ್ಕೆ ಬರುವಂಥ ಕೆಲಸಗಳು ಯಾಕೋ ಮಾಡ್ತೀಯ ನೀನು? ಅಯ್ಯೋ ಅದೆಲ್ಲ ಬಿಡಪ್ಪ, ಅದೆಲ್ಲ ಬಿಡಿ, ಇವಾಗ ಅದು ನೋಡ್ಕೊಳ್ಳೋಣ. ನನ್ನ ಮೇಲೆ ಖಂಡಿತವಾಗ್ಲೂ ಬೆಳಗ್ಗೆ ನೋಡಿದ್ರೆ ಕಸ ಇತ್ತಮ್ಮ, ನನ್ನ ಮೇಲೆ ಕಸ ಇತ್ತು.
ನೋಡಿ ನೋಡಿ, ಇವಾಗ ನಾನು ಹಿಟ್ಟಿನ ಕೋಲ್ ತಗೊಬಂದು ತಲೆಗೆ ಚೆನ್ನಾಗಿ ಹೊಡೆದು ಬಿಡ್ತೀನಿ ನೋಡಿ. ಇವಾಗ ನಾನೇ ಬಂದು ನೋಡಿದೀನಿ, ಯಾವ ಕಸರು ಇಲ್ಲ ಏನೂ ಇಲ್ಲ. ನಿಮ್ಮ ಅಪ್ಪನೂ ಇಲ್ಲೇ ನಿಂತಿಲ್ವಾ? ಕಸ ಅಂತೆ ಕಸ. ಸುಮ್ಮನೆ ನನ್ನ ತಲೆ ತಿನ್ಬೇಡ ಕಣೋ, ಸುಮ್ಮನೆ ಹೋಗು. ಅದೆಲ್ಲನ ಹೋಗ್ತಿ ಹಾಳಾಗಿ ಹೋಗ್ಬಿಡತ್ತ. ರೀ ನಡೀರಿ ನೀವು, ಇವನ ಹತ್ರ ಮಾತಾಡಿದ್ರೆ ನಮಗೆ ತಲೆ ಕೆಡುತ್ತೆ. ಕಸ ಅಂತೆ ಕಸ. ಕಸದಲ್ಲನ ಇದ್ದಿದ್ರೆ ಎಷ್ಟೋ ಖುಷಿ ಪಡ್ತಾ ಇದ್ದೆ ನಾನು.
ಅಯ್ಯೋ ದೇವ್ರೆ, ಇವ್ರಿಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ನನ್ನ ಮೇಲೆ ಇಬ್ರು ಗಂಡ ಹೆಂಡತಿ ಯುದ್ಧಕ್ಕೆ ಬರ್ತಾರೆ. ಎಲ್ಲ ಈ ದರಿದ್ರದವಳಿಂದಾನೇ ಆಗಿರೋದು. ನನಗೆ ಹೊಡೆದ್ಲಲ್ಲ ಇವಳು ನಿನ್ನೆ. ಎಷ್ಟು ಧೈರ್ಯ ಬಂತು ಇವಳು ನನಗೆ ಹೊಡಿಯೋಕ್ಕೆ. ರೂಮಿಗೆ ಹೋಗ್ತಿದ್ದಂಗೆ ಅದೇನಾಗೋಯ್ತು, ಅವಳು ಹೊಡೆದಿದ್ದು ಏಟುಗೋ ಏನೋದು, ಸಖತ್ತಾಗಿ ನಿದ್ದೆ ಬಂದ್ಬಿಡ್ತು ಆ ನೋವಿಗೆ. ಹಾಗೆ ಮಲ್ಕೊಬಿಟ್ಟೆ. ಇಲ್ಲಾಂದ್ರೆ ಅವಳನ್ನ ಬಿಡ್ತಿದ್ದೆ ನಾನು. ಏನಾಗ್ತಿರ್ಬೋದು? ಏನಾದರೂ ಆ ಲಿಲ್ಲಿ ಆತ್ಮ ಏನಾದರೂ ಹೀಗೆ ಮಾಡಿರ್ಬೋದಾ ನನಗೆ? ಯಾಕೋ ಮಿಸ್ ಹೊಡಿತಾ ಇದೆಯೇ. ಶಾಂತನ್ ಸಾಯಿಸ್ತೀನಿ ಅಂತ ಹೋಗಿದ್ ಲಿಲ್ಲಿ, ಶಾಂತಂಗೆ ಏನೂ ಮಾಡಿಲ್ಲ ಅಂದರೆ ಶಾಂತ ಏನಾದರೂ ಎಲ್ಲ ವಿಷಯ ಹೇಳ್ಬಿಟ್ಲಾ? ಚಚೆ, ಹೇಳಿದ್ವಳು ವಾಪಸ್ ಯಾಕೆ ಬರ್ತಾ ಇದ್ಲು? ಏನು ನಡೀತಾ ಇದೆ ಇಲ್ಲಿ? ಯಾವುದಕ್ಕೂ ನಾನು ಮಂತ್ರವಾದಿಗಳನ್ನ ಮೀಟ್ ಮಾಡೋದು ಒಳ್ಳೇದು. ಹೌದು, ಈಗಲೇ ಈ ಕ್ಷಣನೇ ಹೊರಡ್ಬೇಕು ನಾನು. ಇವಳು ಯಾಕೆ ಇಲ್ಲಿ ಕೂತ್ಕೊಂಡಿದ್ದಾಳಲ್ಲ? ಹಾಂ, ಹೊಡೆದ್ಲಲ್ವ ಇವಳನ್ನ? ಮಾಡ್ತೀನಿ ಮಾಡ್ತೀನಿ ಇರು ನಿನ್ನ. ಮೊದಲು ಮಂತ್ರವಾದಿಗಳ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ನಿನಗಿದೆ.
ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು. ಓ ಯಾರನು ನೀನು ಹುಡುಕುತ್ತಾ ಹೋದೆ, ಎಲ್ಲಿಗೆ ನೀನು ಅಲೆಯುತ್ತಾ ಹೋದೆ, ನಿನ್ನಲ್ಲೇ ನನ್ನ ಬಿಂಬ ಇಲ್ಲವೇನೋ, ನಾ ಕಾಣೆ ಎಲ್ಲ ನಿನ್ನನ್ನು. ಓ ಇನಿಯ, ನಿನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ.
ಏ ದರಿದ್ರದವಳೆ, ಏನೇ ಅದು ಇಂಥ ಹಾಡುಗಳು ಹೇಳ್ಕೊಂಡು ಮನೇಲಿ ಹೇಳೋಂಥ ಹಾಡದು? ಏನೋ ಏನದು ಲುಕ್ಕು ಲುಕ್ಕು? ಕಣ್ಣು ಕಣ್ಣು ಕಿತ್ತಾಕ್ಬಿಡ್ತೀನಿ ನಾನು ಏನಾರ ನೋಡಿದ್ರೆ ನೀನು. ಹಾಂ, ಕಣ್ಣಲ್ಲೇ ಹೆದರ್ಸೋ ಪ್ಲಾನ್ ಇವಳ್ದು. ಅತಿ ಆಯ್ತು ನಿನಗೆ. ಹಾಂ, ಒಂದು ಮುಖ್ಯವಾದ ಕೆಲ್ಸಕ್ಕೆ ಹೋಗ್ತಾ ಇದೀನಿ ಹೊರಗಡೆ. ಬಂದ ಮೇಲೆ ವಿಚಾರಿಸ್ಕೊತೀನಿ ನಿನ್ನ. ನನಗೆ ಹೊಡಿತೀಯಲ್ಲ ನೀನು, ಒಂದು ಕೈ ನೋಡ್ಕೋತೀನಿ ಕಡೆ ನಿನ್ನ. ಹಾಂ, ನನ್ನ ಮೇಲೆ ಕೈ ಮಾಡ್ತಿ, ಕೈ ಮಾಡೋಷ್ಟು ಅಧಿಕಾರ ಬಂದ್ಬಿಡ್ತಾ ನಿನಗೆ? ಆ ಕೈನ ಏನು ಮಾಡ್ತೀನಿ ನೋಡು.
ಏನೋ ಮಾಡ್ತೀಯಾ?
ಇದೇನಿದು, ಎರಡೆರಡು ಧ್ವನಿ ಕೇಳಿಸ್ತಿದೆಯಲ್ಲ ನನಗೆ? ಹಾಂ, ಏನಾಗ್ತಿದೆ ನನಗೆ?
ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ ಹೇಳು.
ಅಯ್ಯಯ್ಯೋ, ನನಗೆ ಯಾಕೋ ಭಯ ಆಗ್ತಿದೆಯಲ್ಲ. ಮೊದಲು ಮೊದಲು ಸ್ವಾಮೀಜಿನ ಮೀಟ್ ಮಾಡಬೇಕು, ಮೀಟ್ ಮಾಡಲೇಬೇಕು ನಾನು. ಹೌದು, ಬೇಗ ಹೊರಡ್ಬೇಕು ಈಗಲೇ.
ಹೋಗು ಹೋಗು, ಎಲ್ಲಿಗೆ ಹೋಗ್ತೀಯಾ? ಮತ್ತೆ ಬರಲೇಬೇಕು ಇಲ್ಲಿಗೆ. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಹಾರರ್ ಸ್ಟೋರಿ ಆಗಿರುತ್ತೆ. ಪ್ರತಿದಿನ ನಮ್ಮ ಚಾನಲಲ್ಲಿ ಒಂದು ಎಪಿಸೋಡ್ನ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಫ್ರೆಂಡ್ಸ್, ಒಂದು ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ಅಮೌಂಟ್ ಕಟ್ಟಾಗೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.